ನಾನು ಉಪಾಧ್ಯಕ್ಷರಾಗಿದ್ದೀನಿ. ಜನಗಳಿಗೆ ಸಹಾಯ ಮಾಡಿ ಒಂದು ಒಳ್ಳೆಯದು ಮಾಡ್ತೀನಿ.
ಮಾತಾಡ್ಬೇಕಾ? ಇಂದು ನೆಲ್ಲಿತಾಳಪುರ ವ್ಯವಸಾಯ ಉತ್ಪನ್ನ ಕೃಷಿ ಮಾರುಕಟ್ಟೆ ಸಮಿತಿಯ 25ನೇ ಸಾಲಿನ 2025ನೇ ಸಾಲಿನ ಚುನಾವಣೆಯಲ್ಲಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಜೊತೆಗೆ ನಲ್ಲಿತಾಳಪುರ ಗ್ರಾಮದ ಮಾಧವ ಶೆಟ್ಟಿ ಅವರನ್ನು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ನಮ್ಮ ಎಲ್ಲ 12 ಜನ ನಿರ್ದೇಶಕರುಗಳು ಸಹ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತಾ, ಈ ಕೃಷಿ ಉತ್ಪನ್ನ ಮಾರ್ಗ ಪ್ರಾಥಮಿಕ ಮತ್ತು ಕೃಷಿ ಉತ್ಪನ್ನ ಸಹಕಾರ ಸಂಘದ ಅಭಿವೃದ್ಧಿಗೆ ನಾವು ನಮ್ಮ 12 ಜನ ನಿರ್ದೇಶಕರು ಸಹ ಉತ್ತಮವಾಗಿ ಕಾರ್ಯನಿರ್ವಹಣೆ ಮಾಡಿ ನಮ್ಮ 14 ಗ್ರಾಮಗಳ ರೈತರಿಗೆ ಸಕಾಲದಲ್ಲಿ ಅವರಿಗೆ ಬ್ಯಾಂಕಿನಿಂದ ಲೋನು ಹಾಗೂ ಬಿತ್ತನೆ ಬೀಜ, ಗೊಬ್ಬರ, ಯಾವುದೇ ಸಹಕಾರ ಸಂಘದಿಂದ ಬರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನು ಸಂದರ್ಭಕ್ಕೆ ಸರಿಯಾಗಿ ಅವರಿಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಮಾತು ಮುಗಿಸ್ತೀನಿ.